Hi friends, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಸೂಪರಾಗಿದ್ದೀನಿ ಫ್ರೆಂಡ್ಸ್. ಇವತ್ತು ಏನು ವಿಡಿಯೋ ಅಪ್ಲೋಡ್ ಮಾಡ್ತಾಯಿದ್ದೀನಿ ಅಂದರೆ, ಮೊನ್ನೆ ಸಂಡೇ ದಿವಸ ಮಾಡಿರೋ ವಿಡಿಯೋ ಅಪ್ಲೋಡ್ ಮಾಡೋಕ್ಕೆ ಆಗಿಲ್ಲ ಫ್ರೆಂಡ್ಸ್. ಹಾಗಾಗಿ ಇವತ್ತು ಅಪ್ಲೋಡ್ ಮಾಡ್ತಾಯಿದ್ದೀನಿ. ಏನೇನು ಮಟನ್ ಸಾಂಬಾರಿಗೆ ಏನೇನು ಬೇಕಂತ ನೋಡಿ, ಏನೇನು ಹುರಿದಿಟ್ಕೊಂಡಿದ್ದೀನಿ ಮಸಾಲೆಗೋಸ್ಕರ. ಕೊಕೊನೆಟ್, ಕೊಬ್ಬರಿ ಮತ್ತು ಈರುಳ್ಳಿ ಮತ್ತು ಒಂದು ಸ್ವಲ್ಪ 4ರಿಂದ 5 ಕರಿಮೆಣಸು ಮತ್ತು ಚೆನ್ನಾಗಿ ವಾಶ್ ಮಾಡಿಟ್ಕೊಂಡಿದ್ದೀನಿ ಮಟನ್ನು. ನಾನು ಸಂಡೇ ದಿವಸ ಮಾಡಿರೋ ವಿಡಿಯೋ ಫ್ರೆಂಡ್ಸ್ ಇದು, ನನಗೆ ಅಪ್ಲೋಡ್ ಮಾಡಲಿಕ್ಕೆ ಆಗಿಲ್ಲ, ಹಾಗಾಗಿ ಇವತ್ತು ಅಪ್ಲೋಡ್ ಮಾಡ್ತಾಯಿದ್ದೀನಿ. ಚೆನ್ನಾಗಿ ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಇನ್ನೊಂದು ಟೊಮೊಟೊ ಕೂಡ ಫ್ರೈ ಮಾಡ್ಕೊತಾ ಇದ್ದೀನಿ ನೋಡಿ, ಬನ್ನಿ ನೋಡೋಣ. ನೋಡಿ, ಒಂದು ಚಿಕ್ಕ ಚಿಕ್ಕದು ಒಂದು ಎರಡು ಟೊಮೊಟೊ ಫ್ರೈ ಮಾಡ್ಕೊತಾ ಇದ್ದೀನಿ ನೋಡಿ. ಸ್ವಲ್ಪ ಚೆನ್ನಾಗಿ ಎಣ್ಣೆ ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ಫ್ರೆಂಡ್ಸ್. ಅದೇ ಹಸಿ ಸ್ಮೆಲ್ ಹೋಗುತ್ತೆ ಅಲ್ವಾ, ಹಾಗಾಗಿ ನಾನು ಹಸಿ ಸ್ಮೆಲ್ ಬಂದರೆ ನನಗೆ ಇಷ್ಟ ಆಗಲ್ಲ. ಹಾಗಾಗಿ ನಾನು ಯಾವಾಗಲೂ ಹುರಿತೀನಿ, ಹುರಿದು ಬಿಟ್ಟು ಅದ್ರ ಪೇಸ್ಟ್ ಮಾಡ್ತೀನಿ ನೋಡಿ ಫ್ರೆಂಡ್ಸ್. ಇವಾಗ ಎಲ್ಲ ಹುರಿದಿಟ್ಟಿದ್ದೀನಿ ಆಲ್ರೆಡಿ. ನಾನು ಬೆಳ್ಳುಳ್ಳಿ ಮತ್ತು ಕೊತ್ತಂಬರಿ ಮತ್ತು ಪುದೀನ ಚೆನ್ನಾಗಿ ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಇವಾಗ ಆಲ್ರೆಡಿ ಒಂದು ಬೌಲಲ್ಲಿ ಎಣ್ಣೆ ಕೂಡ ಆ್ಯಡ್ ಮಾಡ್ಕೊಂಡಿದ್ದೀನಿ. ಇವಾಗ ಡೈರೆಕ್ಟ್ ಆ್ಯಡ್ ಮಾಡ್ಕೊಳ್ಳೋದೊಂದೇ ಇದೆ. ಇವಾಗ ನೋಡಿ, ಆ ಎಣ್ಣೆಗೆ ಚೆನ್ನಾಗಿ ಕಾಯ್ದಿದೆ. ಈಗ ಅದರಲ್ಲಿ ಸ್ಟಾರ್ಟಿಂಗಲ್ಲಿ ಮಟನ್ ಸಾಂಬಾರು ಮಾಡ್ಕೊಳ್ಳಿಕ್ಕೆ ಆಯಿಲು ಮತ್ತು ಬೆಳ್ಳುಳ್ಳಿ ಪೇಸ್ಟು ಆ್ಯಡ್ ಮಾಡ್ಕೊಂಡಿದ್ದೀನಿ ನೋಡಿ ಫ್ರೆಂಡ್ಸ್. ಚೆನ್ನಾಗಿ ಫ್ರೈ ಆಗಬೇಕು, ಹಸಿ ಸ್ಮೆಲ್ ಹೋಗೋವರೆಗೂ. ಸ್ವಲ್ಪ ಅಷ್ಟೇನು ಬ್ಲ್ಯಾಕ್ ಆಗ್ಬಿಡ್ಬಾರ್ದು, ಮೆರೂನ್ ಕಲರ್ ಬರ್ಲಿಕ್ಕೆ ಹೋಗಬಾರ್ದು. ಅಷ್ಟೇ ಮೀಡಿಯಮ್ ಹಸಿ ಸ್ಮೆಲ್ ಹೋಗೋವರೆಗೂ ಸ್ವಲ್ಪ ಫ್ರೈ ಮಾಡಿದ್ರೆ ಸಾಕು ನೋಡಿ. ಇವಾಗ ಕಲರ್ ಕೂಡ ಪರ್ಫೆಕ್ಟ್ ಬರ್ತಾಯಿದೆ ನೋಡಿ ಫ್ರೆಂಡ್ಸ್. ಸ್ವಲ್ಪ ಫ್ರೈ ಆಗಿದೆ ಇವಾಗ. ಇದು ಒಂಥರ ಹೊಸ ಥರ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್, ಇಲ್ಲಾಂದರೆ ಯಾವಾಗಲೂ ನಾನು ಕುದಿಸ್ಕೊಂಡು ಮಾಡ್ತಿದ್ದೆ. ಇವಾಗ ಸ್ವಲ್ಪ ಕೊತ್ತಂಬರಿ ಆ್ಯಡ್ ಮಾಡ್ಕೋತೀನಿ ಫ್ರೆಂಡ್ಸ್. ಕೊತ್ತಂಬರಿ ಮತ್ತು ಪುದೀನ, ಸ್ವಲ್ಪ ಪುದೀನ ಮಿಕ್ಸ್ ಇದೆ, ಜಾಸ್ತಿ ಕೊತ್ತಂಬರಿ ಇದೆ. ಇವಾಗ ಇನ್ನೊಂದು ಸ್ವಲ್ಪ ತಿರ್ಗಿಸ್ಬಿಡೋಣ. ಇವಾಗ ಚೆನ್ನಾಗಾಗುತ್ತೆ ಫ್ರೆಂಡ್ಸ್. ಈ ಥರ ಕೂಡ ನಾನು ಟ್ರೈ ಮಾಡ್ತೀನಿ ಅವಾಗವಾಗ. ಇವಾಗ ಫ್ರೈ ಆಯಿತು ಫ್ರೆಂಡ್ಸ್. ಇವಾಗ ನೀವು ನೋಡ್ತಿರ್ಬೋದು, ಚೆನ್ನಾಗಿ ಕ್ಲಿಯರಾಗಿ ತೋರಿಸ್ತೀನಿ ನೋಡಿ. ಇವಾಗ ನೋಡಿ, ಇವಾಗ ಫ್ರೈ ಆಗಿದೆ. ಮಟನ್ ಆ್ಯಡ್ ಮಾಡ್ಕೊಳ್ಳೋಣ. ಇವಾಗ ಚೆನ್ನಾಗಿ ತಿರುಗಿಸ್ಬೇಕು ಫ್ರೆಂಡ್ಸ್. ಇದು ಮೇನು ತಿರುಗಿಸೋದ್ರಲ್ಲೇ ಇರುತ್ತೆ. ಯಾವಾಗಲೂ ನಾನ್ ವೆಜ್ ಮಾಡುವಾಗ ನಾವು ಮೇನ್ ಚೆನ್ನಾಗಿ ಸ್ಪೂನು ಏನು ಸೌಟ್ ಆಡಿಸ್ತೀವಲ್ವ, ಚೆನ್ನಾಗಿ ಪೀಸ್ಗೆ ಚೆನ್ನಾಗಿ ಹಿಡಿಯಬೇಕು ಅಂದರೆ ನಾವು ಚೆನ್ನಾಗಿ ತಿರುಗಿಸ್ತಾನೆ ಇರಬೇಕು. ಏನಕ್ಕಂದರೆ ಹಸಿ ಸ್ಮೆಲ್ ಆಗಲಿ, ಉಪ್ಪು ಸಾಲ್ಟ್ ಆಗಲಿ, ಖಾರ ಆಗಲಿ, ಪ್ರತಿಯೊಂದು ಚೆನ್ನಾಗಿ ಹಿಡಿಯುತ್ತೆ ಚೆನ್ನಾಗಿ ಸ್ವಲ್ಪ ತಿರುಗಿಸ್ತಾ ಇದ್ದರೆ. ಹಾಗಾಗಿ ಇವಾಗ ಸ್ವಲ್ಪ ಸಾಲ್ಟ್ ಕೂಡ ಆ್ಯಡ್ ಮಾಡಿಕೊಂಡು ತಿರುಗಿಸ್ತೀನಿ ಫ್ರೆಂಡ್ಸ್. ಇವಾಗ ಚೆನ್ನಾಗಿ ತಿರುಗಿಸ್ಬಿಟ್ಟು, ಒಂದು ಕೈಯಿಂದ ತಿರುಗಿಸ್ಲಿಕ್ಕೆ ಬರ್ತಾಯಿಲ್ಲ ಫ್ರೆಂಡ್ಸ್, ಹಾಗಾಗಿ ಪೂರ್ತಿ ತಿರುಗಿಸ್ಬಾದ್ಮೇಲೆ ಮತ್ತು ನಿಮಗೆ ತೋರಿಸ್ದೆ ನೋಡಿ. ಇವಾಗ ನೋಡಿರಿ, ಮಿಕ್ಸ್ ಆಗಿದೆ ಇವಾಗ ಆಲ್ರೆಡಿ. ಇವಾಗ ಕುದಿಸ್ಲಿಕ್ಕೆ ಸ್ವಲ್ಪ ಬಿಡಬೇಕಲ್ವಾ. ಇವಾಗ ನಾನೇನು ಮಾಡ್ತೀನಿ, ಸ್ವಲ್ಪ ಸಾಲ್ಟ್ ಆ್ಯಡ್ ಮಾಡ್ಕೊಂಡ್ಬಿಟ್ಟು ಮುಚ್ಚಿಬಿಡ್ತೀನಿ ಫ್ರೆಂಡ್ಸ್. ಇವಾಗ ಈ ಕಡೆ ಪೇಸ್ಟ್ ಇವಾಗ ಏನೇನು ಹುರ್ಕೊಂಡಿದ್ದೀನಲ್ಲ ನಾನು, ಕೊಬ್ಬರಿ ಮತ್ತು ಈರುಳ್ಳಿ ಮತ್ತು ಟೊಮೊಟೊ ಇಷ್ಟೇನೇನು ಹುರಿದಿಟ್ಕೊಂಡಿದ್ದೀನಲ್ಲ ನಾನು ಆಲ್ರೆಡಿ, ಅದೆಲ್ಲ ನಾನು ಮಿಕ್ಸಿಯಲ್ಲಿ ಹಾಕ್ಕೊಳ್ಳಲ್ಲ ಫ್ರೆಂಡ್ಸ್. ಅದು ಅಷ್ಟು ಟೇಸ್ಟ್ ಬರಲ್ಲ ನನಗೆ. ಹಾಗಾಗಿ ನಾನು ಈ ಥರ ಒಳ್ಳಲ್ಲೇ ಜಜ್ಜಿಬಿಡ್ತೀನಿ. ನನಗೆ ಟೇಸ್ಟ್ ಇದರಲ್ಲಿ ಸ್ವಲ್ಪ ಜಜ್ಜಿಬಿಟ್ರೇ ಟೇಸ್ಟ್ ಬರುತ್ತೆ. ಸ್ವಲ್ಪ ಚೆನ್ನಾಗಿ ಒಂದು ಅರ್ಧ ತಾಸಲ್ಲಿ ಆಗ್ಬೋದು ಫ್ರೆಂಡ್ಸ್. ಸೂಪರ್ ಟೇಸ್ಟ್ ಬರುತ್ತೆ. ಈ ಥರ ಒಳ್ಳಲ್ಲೇ ಜಜ್ಜಿಬಿಟ್ರೆ ಸೂಪರ್ ಟೇಸ್ಟ್ ಬರುತ್ತೆ. ಚೆನ್ನಾಗಿ ಜಜ್ಜಿ ಬಿಡಬೇಕು ಫ್ರೆಂಡ್ಸ್. ಏನಕ್ಕಂದರೆ ಇದರಲ್ಲಿ ಜಜ್ಜಿಬಿಟ್ಟು ಪೇಸ್ಟ್ ಮಾಡೋದ್ರಲ್ಲಿ ಈ ಜಜ್ಜಿರೋ ಮಸಾಲಾನೇ ಟೇಸ್ಟ್ ಕೊಡೋದು ಬೇರೆಯೇ ಇರುತ್ತೆ ಫ್ರೆಂಡ್ಸ್. ಸೂಪರ್. ಇವಾಗಿವಾಗ ಜಾಸ್ತಿ ಮಿಕ್ಸಿಯಲ್ಲಿ ಆ್ಯಡ್ ಮಾಡಿಕೊಂಡು ಮಿಕ್ಸಿಯಲ್ಲೇ ಒಂದು 10 ದಿವ್ಸಕ್ಕಾಗೋಷ್ಟು ಚೆನ್ನಾಗಿ ಕುಟ್ಕೊಂಡು ಪೇಸ್ಟ್ ಮಾಡ್ಕೊಂಡು ಇಟ್ಕೊತಾ ಇದ್ದಾರೆ ಮೊದಲೇ. ನಾನಂತೂ ಹಾಗಿಲ್ಲ ಫ್ರೆಂಡ್ಸ್. ಅವಾಗವಾಗ ಜಾಸ್ತಿ ಕುಟ್ಟಿ ಬೇಜಾರಾದ್ರೇ ಹಾಗೆ ಮಾಡ್ಕೊಳ್ಳೋದು. ಇವಾಗ ಕೊಬ್ಬರಿ ಮತ್ತು ಈರುಳ್ಳಿ ಕುಟ್ಕೊಂಡು ಆಲ್ರೆಡಿ ಪಕ್ಕಕ್ಕೆ ಇಟ್ಟಿದ್ದೀನಿ. ಮತ್ತು ನಿಮಗೆ ಕರಿಮೆಣಸು ತೋರಿಸ್ತೀನಲ್ಲ, ಅದು ಕೂಡ ಜಜ್ಜಿಟ್ಟಿದ್ದೀನಿ. ಇವಾಗ ಫೈನಲಿ ಆಗಿ ಟೊಮೊಟೊ ಕೂಡ ಈ ಥರ ರುಬ್ತಾ ಇದ್ದೀನಿ ನೋಡಿ. ಕುಟ್ಟುತ್ತಾ ಇಲ್ಲ, ಕುಟ್ಟಿದ್ರೆ ಮೈ ಮೇಲೆ ಸಿಡಿಯುತ್ತೆ, ಹಾಗಾಗಿ ನಾನು ರುಬ್ತಾ ಇದ್ದೀನಿ ನೋಡಿ. ಇವಾಗ ಹಿಂದಕ್ಕೆ ಮಿಕ್ಸಿ ಇಲ್ಲ ಟೈಮಲ್ಲಿ ಹೇಗೆ ರುಬ್ತಿದ್ರು ಹಾಗೆಯೇ ರುಬ್ತಾ ಇದ್ದೀನಿ ನೋಡಿ ಫ್ರೆಂಡ್ಸ್. ನಾನು ಕೂಡ ಒಂಥರ ಟೇಸ್ಟ್ ಸೂಪರಾಗಿ ಬರುತ್ತೆ ಫ್ರೆಂಡ್ಸ್ ಒಳ್ಳಲ್ಲಿ, ಅದು ಮಜಾನೇ ಬೇರೆ, ಆ ಥರ ಅದು ಟೇಸ್ಟೇ ಬೇರೆ ಇರುತ್ತೆ. ಇವಾಗಿವಾಗ ಪ್ರತಿಯೊಬ್ಬರು ಮಿಕ್ಸಿಯಲ್ಲಿ ಯಾವುದು ನಾವು ಮಿಕ್ಸಿಯಲ್ಲಿ ರುಬ್ಬಬೇಕು ಅದೇ ಮಿಕ್ಸಿಯಲ್ಲಿ ರುಬ್ಬಬೇಕು ಫ್ರೆಂಡ್ಸ್. ಪ್ರತಿಯೊಂದು ಮಿಕ್ಸಿಯಲ್ಲೇ ನಾವು ರುಬ್ಬಿಕೊಂಡ್ರೆ ಅದು ಅಷ್ಟು ಟೇಸ್ಟ್ ಬರಲ್ಲ. ನಾನ್ ವೆಜ್ಗೆ ಒಳ್ಳಲ್ಲಿ ಜಜ್ಜಿದ್ರೇ ಅದೇ ಸೂಪರ್ ಇರುತ್ತೆ. ಇವಾಗ ಪರ್ಫೆಕ್ಟ್ ಆಯಿತು ಫ್ರೆಂಡ್ಸ್. ಇವಾಗ ತೆಗೆದು ಬಿಡ್ತೀನಿ ನೋಡಿ. ಮೂರು ಪ್ರತಿಯೊಂದು ನೋಡಿ ಈ ಥರ ತರಿ ತರಿಯಾಗಿ ಜಜ್ಜಿಟ್ಟಿದ್ದೀನಿ. ಇವಾಗ ಈ ಕಡೆ ಬನ್ನಿ, ಮಟ್ರ ಸಾಂಬಾರು ಯಾವ್ದು ರೀತಿ ಆಗಿದೆ ನೋಡಿ. ಇವಾಗ ಒಂದು ಹಂತಕ್ಕೆ ಕುದ್ದಿದೆ ಫ್ರೆಂಡ್ಸ್. ಇವಾಗ ಒಂದೊಂದಾಗಿ ಆ್ಯಡ್ ಮಾಡ್ತಾ ಹೋಗ್ತೀನಿ. ಟರ್ಮರಿ ಆ್ಯಡ್ ಮಾಡ್ತೀನಿ ಮೊದಲು. ಇವಾಗ ಜಾಸ್ತಿ ಜನ ಏನು ಮಾಡ್ತಾರಂದರೆ ಟರ್ಮರಿ ಜಾಸ್ತಿ ಯೂಸ್ ಮಾಡಲ್ಲ ಫ್ರೆಂಡ್ಸ್. ನಾನು ಯೂಸ್ ಮಾಡ್ತೀನಿ ಫ್ರೆಂಡ್ಸ್. ನನಗಂತೂ ಟೇಸ್ಟ್ ಆಗುತ್ತೆ. ಇವಾಗ ಒಂದಾದಮೇಲೆ ಟರ್ಮರಿ ಆದಮೇಲೆ ಚಿಲ್ಲಿ ಪೌಡ್ರ್ ಆ್ಯಡ್ ಮಾಡ್ಕೋತೀನಿ ಫ್ರೆಂಡ್ಸ್. ಇವಾಗ ನೋಡಿ, ಒಂದು ಎರಡು ಒಂದು ಯಾವಾಗಲೂ ನಾನು ನಾನ್ ವೆಜ್ ಮಾಡುವಾಗ 1.5 ಸ್ಪೂನ್ ಆ್ಯಡ್ ಮಾಡ್ತೀನಿ. ನಾನ್ ವೆಜ್ ಮಾಡಿದ್ರೆ 2 ಸ್ಪೂನ್ ಪರ್ಫೆಕ್ಟ್ ಹಾಕ್ತೀನಿ ಫ್ರೆಂಡ್ಸ್. ಇವಾಗ ಚೆನ್ನಾಗಿ ತಿರುಗಿಸ್ಬೇಡ. ಸ್ವಲ್ಪ ನಾನ್ ವೆಜ್ ಅಂದರೆ ಖಾರ ಖಾರ ಆಗಿದ್ರೇ ಚೆನ್ನಾಗಿರುತ್ತೆ ಅಲ್ವಾ, ಅದೇನು ಸೊಪ್ಪೆ ಸೊಪ್ಪೆ ತಿಂದರೆ ಚೆನ್ನಾಗಿ ಅನಿಸಲ್ಲ. ನೋಡಿ, ಇವಾಗ ಪ್ರತಿಯೊಂದು ಮಸಾಲೆ ಜಜ್ಜಿಟ್ಟಿದ್ದೀನಲ್ಲ ಅದೆಲ್ಲ ಸೇರಿಸಾದ್ಮೇಲೆ ಮತ್ತೆ ಸಿಗ್ತೀನಿ ಫ್ರೆಂಡ್ಸ್ ನಿಮಗೆ. ನೋಡಿ, ಮತ್ತು ಫೈನಲ್ ಆಗಿ ಮಟನ್ ಮಸಾಲ ಕೂಡ ಆ್ಯಡ್ ಮಾಡಿಕೊಂಡೆ ಫ್ರೆಂಡ್ಸ್. ಇದರಲ್ಲೇ ಒಂದೊಂದಾಗಿ ಆ್ಯಡ್ ಮಾಡ್ಕೊಳ್ಳಿಕ್ಕೆ ಇದು ಜಜ್ಜಿರೋದು ಸ್ವಲ್ಪ ಹಸಿ ಹಸಿ ಇರುತ್ತೆ ಅಲ್ವಾ ಫ್ರೆಂಡ್ಸ್. ಹಾಗಾಗಿ ಪಕ್ಕಡ್ ಹಿಡ್ಕೊಂಡು ಒಂದೊಂದಾಗಿ ಚೆನ್ನಾಗಿ ತಿರುಗಿಸ್ತಾ ಹೋದ್ರೇ ಚೆನ್ನಾಗಿರುತ್ತೆ. ಹಾಗಾಗಿ ನಾನು ಫೋನ್ ತೆಳಗಿಟ್ಟು ಪ್ರತಿಯೊಂದು ಮಸಾಲೆ ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ತಿರುಗಿಸ್ಬಿಟ್ಟು ಮತ್ತೆ ತೋರಿಸ್ತಾ ಇದ್ದೀನಿ ನೋಡಿ ಫ್ರೆಂಡ್ಸ್ ನಿಮಗೆ ನಾನು. ನೋಡಿ ಕಲರ್ ಯಾವ ರೀತಿ ಬಂದಿದೆ. ಇವಾಗ ವಾಟ್ರ್ ಆ್ಯಡ್ ಮಾಡ್ಕೊಳ್ಳೋಣ. ವಾಟರು ಸ್ವಲ್ಪ ಗರಂ ಇಟ್ಕೊಂಡಿದ್ದೀನಿ ನಾನು ಆಲ್ರೆಡಿ ಪಕ್ಕಕ್ಕೆ, ಅದು ನಿಮ್ಗೆ ತೋರಿಸಿಲ್ಲ ನಾನು. ನಾರ್ಮಲ್ ಗರಂ ಇರಬೇಕು ಫ್ರೆಂಡ್ಸ್ ವಾಟರು. ಕೂಲ್ ವಾಟ್ರ್ ಹಾಕಿದ್ರೆ ಅದು ಒಂಥರ ಟೇಸ್ಟ್ ಬರುತ್ತೆ. ಇವಾಗ ಸ್ವಲ್ಪ ನಾರ್ಮಲ್ ಗರಂ ವಾಟ್ರ್ ಆ್ಯಡ್ ಮಾಡಿಕೊಂಡ್ರೆ ಪರ್ಫೆಕ್ಟ್ ಬರುತ್ತೆ. ನೋಡಿ ಎಷ್ಟು ಸೂಪರಾಗಿ ಕುದೀತಾ ಇದೆ. ಇವಾಗ ಇನ್ನೊಂದು ಸ್ವಲ್ಪ ಜಾಸ್ತಿ ನೀರು ಬಿಡ್ಕೋತೀನಿ ಫ್ರೆಂಡ್ಸ್ ನಾನು. ಇದಿಷ್ಟೇ ಆದರೆ ಇನ್ನೂ ಸೂಪರ್ ಇರುತ್ತೆ ಫ್ರೆಂಡ್ಸ್. ಆದರೆ ಸರಿ ಹೋಗಲ್ಲ, ಮೇನ್ ಮಾತಂದರೆ ಸರಿ ಹೋಗಲ್ಲ ಅದು. ಮತ್ತು ಕುದ್ದು ಕುದ್ದು ಇನ್ನೊಂದು ಕಡಿಮೆ ಆಗ್ತಾ ಹೋಗುತ್ತೆ ಅಲ್ವಾ. ಏನೇ ಸಾಂಬಾರು ಮಾಡಿದ್ರು ಏನೇ ರೆಸಿಪಿ ಮಾಡಿದ್ರು ಜಾಸ್ತಿ ಕುದ್ರೆ ಇನ್ನೂ ಸ್ವಲ್ಪ ಸ್ವಲ್ಪ ಗಟ್ಟಿಯಾಗಿ ಬರುತ್ತೆ. ಇದು ಕೂಡ ಹಾಗೆ ಫ್ರೆಂಡ್ಸ್, ಸ್ವಲ್ಪ ಕುದ್ದು ಬಿಡ್ತು ಅಂದರೆ ಕಡಿಮೆ ಆಗುತ್ತೆ ಸ್ವಲ್ಪ. ಇವಾಗ ನೋಡಿ ಫೈನಲಾಗಿ ಸ್ವಲ್ಪ ಸಾಲ್ಟ್ ಆ್ಯಡ್ ಮಾಡ್ಕೋತೀನಿ. ಇವಾಗ ಸ್ವಲ್ಪನೇ ಸ್ವಲ್ಪನೇ ಆ್ಯಡ್ ಮಾಡ್ಕೊಂಡಿದ್ದೀನಲ್ಲ ಮೊದಲು, ಇವಾಗ ಇನ್ನೊಂದು ಸ್ವಲ್ಪ ಆ್ಯಡ್ ಮಾಡ್ಕೋತೀನಿ ಸಾಲ್ಟು. ಇವಾಗ ಚೆನ್ನಾಗಿ ಕುದಿಬೇಕು ಫ್ರೆಂಡ್ಸ್. ಇವಾಗ ಮುಚ್ಚಳ ಮುಚ್ಚಿಟ್ಬಿಡ್ತೀನಿ, ಚೆನ್ನಾಗಿ ತಿರುಗಿಸ್ಬಿಟ್ಟು ಕುದಿಬೇಕು. ಇಲ್ಲ ಅಂದರೆ ಒಂದು ಅರ್ಧ ತಾಸಾದರೂ ಕುದಿಬೇಕು ಫ್ರೆಂಡ್ಸ್, ಒಂದು ಅರ್ಧ ಗಂಟೆ ಆದರೂ ಕುದಿಬೇಕು. ಚೆನ್ನಾಗಿ ಮುಚ್ಚಿಡ್ತೀನಿ, ಅವಾಗವಾಗ ಚೆಕ್ ಮಾಡ್ತಾ ಇರಬೇಕು. ಇವಾಗ ಎಲ್ಲ ರೆಡಿ ಆದಮೇಲೆ ಮತ್ತೆ ಸರ್ವ್ ಮಾಡುವಾಗ ತೋರಿಸ್ತೀನಿ ನಿಮಗೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇವಾಗ ಮಟನ್ ರೆಡಿ ಆಯಿತು. ಆಲ್ರೆಡಿ ಹಸ್ಬೆಂಡ್ ಮತ್ತು ಮಕ್ಕಳು ಊಟ ಮಾಡಿದ್ರು. ಇವಾಗ ನಾನು ಊಟ ಮಾಡ್ತಾಯಿದ್ದೀನಿ. ಊಟ ಮಾಡುವಾಗ ನಿಮಗೆ ರೆಸಿಪಿ ಹೇಗೆ ಬಂದಿದೆ ಅಂತ ಶೇರ್ ಮಾಡ್ಕೋತಾ ಇದ್ದೀನಿ. ಬನ್ನಿ ಫ್ರೆಂಡ್ಸ್, ಯಾವ ರೀತಿ ಆಗಿದೆ ಅಂತ ನೋಡೋಣ. ಆಲ್ರೆಡಿ ಊಟ ಆಗಿದೆ ಅವ್ರದ್ದು, ಹಸ್ಬೆಂಡ್ ಅವ್ರದ್ದು. ಇವಾಗ ನಾನು ಊಟ ಮಾಡ್ತಾಯಿದ್ದೀನಿ. ಬನ್ನಿ ಫ್ರೆಂಡ್ಸ್. ಇದ್ರ ಜೊತೆ ಜೋಳದ ರೊಟ್ಟಿ ಆ್ಯಂಡ್ ಅಥವಾ ಜವರಿ ರೋಟಿ ಅಂತಾರಲ್ವ ಹಿಂದಿಯಲ್ಲಿ. ಜಾಸ್ತಿ ಜನ ಜೋಳದ ರೊಟ್ಟಿ ಅಂದರೆ ಗುರ್ತು ಹಿಡಿಯಲ್ಲ ಫ್ರೆಂಡ್ಸ್, ಹಾಗಾಗಿ ನಾನು ಎರಡೂ ಹೇಳ್ತಾ ಇದ್ದೀನಿ. ಜೋಳದ ರೊಟ್ಟಿ ಜೊತೆ ಮಟನು ಚಿಕನು ಇದೇ ಸೂಪರ್ ಇರುತ್ತೆ ಫ್ರೆಂಡ್ಸ್. ಅವಾಗವಾಗ ಇಷ್ಟ ಆದರೆ ಚಪಾತಿ ಮಾಡ್ಕೊಳ್ತಾರೆ, ಆದರೆ ಜೋಳದ ರೊಟ್ಟಿನೇ ಪರ್ಫೆಕ್ಟ್ ಇದಕ್ಕೆ. ಜವಾರಿ ರೊಟ್ಟಿ ಸೂಪರಾಗಿ ಟೇಸ್ಟ್ ಕೊಡುತ್ತೆ ಫ್ರೆಂಡ್ಸ್. ಮಟನ್ ಜೊತೆಗೆ ಚಿಕನ್ ಜೊತೆಗೆ ಸೂಪರಾಗಿ ಟೇಸ್ಟ್ ಕೊಡುತ್ತೆ. ಹಾಗಾಗಿ ನಾನು ಯಾವಾಗಲೂ ಚಿಕನ್ ಮಟನ್ ಮಾಡುವಾಗ ಜೋಳದ ರೊಟ್ಟಿನೇ ಜಾಸ್ತಿ ಮಾಡೋದು ನಾನು. ಅವಾಗವಾಗ ಇದು ಇದ್ರ ಜೊತೆ ತಿನ್ನಬೇಕು, ಊಟ ಮಾಡಬೇಕು ಅಂತ ಅನ್ನಿಸ್ದಾಗ ಚಪಾತಿ ಮಾಡ್ತೀನಿ. ಹೇಗೆ ಬಂದಿದೆ ಅಂತ ನೀವು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಫ್ರೆಂಡ್ಸ್. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ತಿಳಿಸಿ ನನಗೆ. ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಹೊಸದಾಗಿ ನೋಡೋರು ಆಲ್ ಅಂತ ಕ್ಲಿಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಆಲ್ ಅಂತ ಕ್ಲಿಕ್ ಮಾಡಿ. ನಾನು ಏನೇ ವೀಡಿಯೋ ಹಾಕಿದ್ರೂ ನಿಮಗೆ ಮೊದಲು ನೋಟಿಫಿಕೇಷನ್ ಬರುತ್ತೆ. ಇನ್ನೊಂದು ವೀಡಿಯೋದೊಂದಿಗೆ ಸಿಗ್ತೀನಿ ಫ್ರೆಂಡ್ಸ್. ಬಾಯ್ ಎಲ್ಲರಿಗೂ.